ಬಹಳ ಖುಷಿಯಾಗಿದೆ. ಮತ್ತೊಂದು ಸಾರಿ ಮೋದಿ ಡಬಲ್ ಇಂಜಿನ್ ಸರ್ಕಾರಕ್ಕೆ ಜಯ ಸಿಕ್ಕಿದೆ. ಯಾವ ಅಪಪ್ರಚಾರವನ್ನ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ದೇಶದಾದ್ಯಂತ ಮತ್ತು ಪ್ರಪಂಚದಾದ್ಯಂತ ಮಾಡ್ತಾ ಇದ್ರು, ಕಳೆದ ಲೋಕಸಭಾ ಅಧಿವೇಶನವನ್ನ SIR ಕಾರಣಕ್ಕೆ ಸ್ಥಗಿತ ಮಾಡಿದ್ರು. ಯಾವುದೇ ಚರ್ಚೆಯಲ್ಲಿ ಅವರು ಭಾಗವಹಿಸಲಿಲ್ಲ, ಹೋರಾಟವನ್ನು ಮಾಡಿದ್ರು. ಅದಕ್ಕೆ ತಕ್ಕದಾದಂಥ ಉತ್ತರವನ್ನ ಬಿಹಾರದ ಜನತೆ ಕೊಟ್ಟಿದ್ದಾರೆ. ಹಿಂದೆ ಎಂದಿಗಿಂತಲೂ ದೊಡ್ಡ ಜಯವನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ನಿತೀಶ್ ಕುಮಾರ್ ಅವರ ಪಾರ್ಟಿ JDUಗೆ ಬಿಹಾರದ ಜನ ಆಶೀರ್ವಾದ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ, ಅಮಿತ್ ಶಾ ಅವರನ್ನ, ನಡ್ಡಾ ಅವರನ್ನ ಮತ್ತು ನಿತೀಶ್ ಕುಮಾರ್ ಅವರನ್ನ ನಾನು ಅಭಿನಂದಿಸ್ತೀನಿ. ನಮ್ಮ ಪಾರ್ಟಿ ಅಭಿನಂದಿಸ್ತಾ ಇದೆ. ಬಹಳ ಖುಷಿಯಾಗಿದೆ. ಅಪಪ್ರಚಾರಕ್ಕೆ ತಕ್ಕ ಉತ್ತರವನ್ನ ದೇಶದ ಜನ ಕೊಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಈಗ ಈ ಚುನಾವಣೆಯಲ್ಲಿ ಹೈಯೆಸ್ಟ್ ವೋಟ್ಸ್ ಬಂದಿದೆ ಮತ್ತೆ ಸಂಖ್ಯೆನೂ ಜಾಸ್ತಿ ಆಗಿದೆ. ಆದರೆ ಕಾಂಗ್ರೆಸ್ನವರು ಮತ್ತೆ ಮಹಾಗಠಬಂಧನ್ ಅವರ ಆರೋಪ ಏನಂದ್ರೆ ಇದು ವೋಟ್ ಚೋರಿಯಿಂದ ಆಗಿರೋ, ಅದರಲ್ಲೂ ಕೂಡ ರಾಜ್ಯದ ಮುಖ್ಯಮಂತ್ರಿಯವರು ಅದೇ ಹೇಳಿ ವೋಟ್ ಚೋರಿಯಿಂದ ಇದು ವಿನ್ ಆಗಿರುವಂಥದ್ದು.
ಸಿಎಂ ಕೂಡ ಇವತ್ತು ಅದನ್ನೇ ಹೇಳಿದ್ದಾರೆ.
ಬಹಳ ಸ್ಪಷ್ಟತೆ ಇದೆ. ಇವತ್ತು ಚುನಾವಣಾ ಆಯೋಗ ನಮ್ಮೆಲ್ಲರಿಗೆ ಕೂಡ BLA 1 BLA 2 ಮಾಡಕ್ಕೆ ಹೇಳಿದ್ದಾರೆ. ಯಾತಕ್ಕೆ? ಕೇವಲ ಭಾರತೀಯ ಜನತಾ ಪಾರ್ಟಿಯ ಓಟನ್ನ ಸರಿ ಮಾಡೋದಕ್ಕಲ್ಲ, ಎಲ್ಲ ಪಾರ್ಟಿಗಳಿಗೆ ಕೂಡ ಅವಕಾಶ ಇದೆ. ಅವರವರ ಬೂತಲ್ಲಿ BLA 1 BLA 2ಗಳು ಈ ಓಟನ್ನ ಗಮನಿಸಬೇಕು. ಯಾರು ಸತ್ತಿದ್ದಾರೆ, ಯಾರು ಹೊರ ಹೋಗಿದ್ದಾರೆ, ಯಾರು ಓಟು ಮೈನಸ್ ಆಗಿದೆ, ನಮ್ಮ ಬೂತಲ್ಲಿ ಎಷ್ಟು ಓಟ್ ಇದೆ, ಇದನ್ನ ಗಮನಿಸುವಂತ ಅಧಿಕಾರ ಇವತ್ತು BLAಗಳಿಗೆ ಇದೆ. ಭಾರತೀಯ ಜನತಾ ಪಾರ್ಟಿಯ JDUನ ಕಾರ್ಯಕರ್ತರು ಅತ್ಯಂತ ಪ್ರಾಮಾಣಿಕವಾಗಿ ಪ್ರತಿ ಬೂತಲ್ಲಿ ನಮ್ಮ ಪರಿವಾರದ ಎಲ್ಲ ಕಾರ್ಯಕರ್ತರು ಸೇರಿ ವೋಟರ್ ಲಿಸ್ಟ್ ಅನ್ನ ಸರಿ ಮಾಡೋದು ಮಾಡಿದ್ವಿ. ಕಾಂಗ್ರೆಸ್ಸಿನ ಕಾರ್ಯಕರ್ತರು ಏನ್ ಮಾಡ್ತಾ ಇದ್ರು? ನಿಮ್ಗೇನು ಜವಾಬ್ದಾರಿ ಇಲ್ಲ, ನಿಮ್ಮ BLAಗಳಿಗೆ ನೀವು ಕೆಲಸ ಯಾಕೆ ಹಚ್ಚಿಲ್ಲ? ಅವರು ಹೇಳ್ಬೇಕಲ್ಲ, ನಮ್ಮ ಬೂತಲ್ಲಿ ಇಷ್ಟು ಓಟ್ ಇಲ್ಲ, ಇಷ್ಟು ಆಗಿದೆ, ಇಷ್ಟು ಓಟ್ ಇದೆ, ಇದು ಅತ್ಯಂತ ಸತ್ಯ ಇದೆ, ಇದನ್ನು ಹೇಳ್ಬೇಕಲ್ಲ. ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಅವರಿಗೆ ಹೇಳಿತ್ತು, ನೀವು ಕಂಪ್ಲೇಂಟ್ ಕೊಡಿ, ನೀವಿದನ್ನ ದೃಢೀಕರಣ ಮಾಡಿ. ದೃಢೀಕರಣ ಮಾಡುವಂತದನ್ನ ರಾಹುಲ್ ಗಾಂಧಿ ಯಾಕೆ ಮಾಡ್ತಿಲ್ಲ? ಯಾಕೆ ಹೆದರಿಕೆ ನಿಮ್ಗೆ? ಯಾಕೆ ಭಯ ನಿಮ್ಗೆ? ಕೇವಲ ಹಿಟ್ ಅಂಡ್ ರನ್ ಮಾತ್ರ ರಾಹುಲ್ ಗಾಂಧಿ ಅವರು ದೇಶದಾದ್ಯಂತ ಮಾಡ್ತಾ ಇದ್ದಾರೆ, ವಿದೇಶದಲ್ಲೂ ಮಾಡ್ತಾ ಇದ್ದಾರೆ.
ಹಿಟ್ ಮಾಡು ಓಡೋಗು, ಸುಳ್ಳು ಹೇಳು ಹೋಗು ಓಡೋಗು. ಇದು ರಾಹುಲ್ ಗಾಂಧಿ ಅವರು. ದೇಶದ ಜನ ಇದನ್ನು ಒಪ್ಪೋದಿಲ್ಲ. ಅತ್ಯಂತ ಪ್ರಾಮಾಣಿಕವಾಗಿ SIR ನಡೆದಿದೆ. ಅತ್ಯಂತ ಪ್ರಾಮಾಣಿಕವಾಗಿ ಅಲ್ಲಿ ಚುನಾವಣಾ ಆಯೋಗ ಪ್ರತಿಯೊಂದು ಏರಿಯಾದಲ್ಲಿ ಹೋಗಿ ಕೇಳಿದೆ, ನಿಮ್ದೇನಾದ್ರೂ ಕಂಪ್ಲೇಂಟ್ ಇದ್ರೆ ದರ್ಜಿ ಮಾಡಿ, ಕಂಪ್ಲೇಂಟ್ ಇದ್ರೆ ನಮ್ಗೆ ಕೊಡಿ, ನಾವು ಅದನ್ನು ಸರಿ ಮಾಡೋದು ಮಾಡ್ತೀವಿ ಅಂತ ಹೇಳಿದೆ. ಒಬ್ಬರೇ ಒಬ್ರು ಕೂಡ ಬೂತ್ ಲೆವೆಲ್ ಇಂದ ಕಂಪ್ಲೇಂಟ್ ಮಾಡಿಲ್ಲ. ಸರಿಯಾದ ವೋಟಿಂಗ್ ವ್ಯವಸ್ಥೆ ಆಯಿತು, ವೋಟರ್ ಲಿಸ್ಟ್ ಅತ್ಯಂತ ಪ್ರಾಮಾಣಿಕವಾಗಿ ಆಯಿತು. ಇವತ್ತು ಬಿಹಾರದ ಜನ ನಮಗೆ ವೋಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ. ಇದೇ ಪ್ರಶ್ನೆಯನ್ನ ನೀವು ತೆಲಂಗಾಣದಲ್ಲಿ ಕೇಳಲಿಲ್ಲ. ಈ ಪ್ರಶ್ನೆಯನ್ನ ಕರ್ನಾಟಕದಲ್ಲಿ 135 ಸೀಟ್ ಗೆದ್ದಾಗ ನೀವು ಕೇಳಲಿಲ್ಲ. ಬೇರೆ ಬೇರೆ ರಾಜ್ಯದಲ್ಲಿ ನೀವು ಗೆದ್ದಾಗ ಇದು ಬರಲ್ಲ. ಅಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ವೋಟ್ ಚೋರಿ ಮಾಡಿತ್ತಾ? ಯಾರಿಗೆ ಯಾವ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ? ನಿಮ್ಮ ನಾಯಕ ಫೇಲ್ಯೂರ್ ಆಗ್ತಿದ್ದಾರೆ, ನಿಮ್ಮ ನಾಯಕ ದೇಶದ ವಿರುದ್ಧ ವಿದೇಶದ ಇದ್ದಾರೆ, ಜನ ಬೇಸತ್ತಿದ್ದಾರೆ, ಅದಕ್ಕೆ ನೀವು ಟೋಟಲ್ ಫೇಲ್ಯೂರ್ ಆಗ್ತಿದ್ದೀರಿ. ಯಾವ ತೇಜಸ್ವಿ ಯಾದವ್? ಏನಿದೆ ಗ್ರೌಂಡ್ ರಿಯಾಲಿಟಿ? ಅವರ ಅಪ್ಪ ಇದ್ದಾಗ ಹೌದು ಪಾರ್ಟಿ ಕಟ್ಟಿದ್ರು, ಆದ್ರೆ ಮಗಂದೇನಿದೆ? ನೀವು ರಾಹುಲ್ ಗಾಂಧಿಯ ಭುಜ ಹಿಡ್ಕೊಂಡು ಹೆಗಲು ಹಿಡ್ಕೊಂಡು ಹೋದ್ರಿ, ಪೂರ್ತಿ ಸರ್ವನಾಶ ಆದ್ರಿ. ಅದಕ್ಕೆ ಇವತ್ತು ಚುನಾವಣಾ ಆಯೋಗದ ಮೇಲೆ ಅನವಶ್ಯಕ ಆರೋಪವನ್ನ ನೀವು ಮಾಡ್ತಾ ಇದ್ರಿ. ಇದನ್ನು ದೇಶದ ಜನ ಒಪ್ಪಲ್ಲ. ಬರುವಂತ ಎಲ್ಲ ಚುನಾವಣೆಯಲ್ಲಿ ಕೂಡ ನಿಮ್ಗೆ ತಕ್ಕ ಪಾಠವನ್ನ ಈ ದೇಶದ ಜನ ಕಲ್ಸಕ್ಕಿದ್ದಾರೆ.
ಈಗ ಮುಖ್ಯಮಂತ್ರಿಯು ಕೂಡ ಅದನ್ನೇ ಹೇಳಿದ್ದು, ಮುಖ್ಯಮಂತ್ರಿಯವರು ಕೂಡ ಅದನ್ನೇ ಆರೋಪ.
ಅವರು ಹೇಗೆ ಗೆದ್ರಿ ನೀವು? 135 ಸೀಟು ನಿಮ್ಗೆ ಹೇಗೆ ಬಂತು? ಓಟ್ ಚೋರಿ ಮಾಡಿ ಬಂತು? ಇದಕ್ಕೆ ನೀವು ಉತ್ತರ ಕೊಡ್ಬೇಕಲ್ಲ. ಕರ್ನಾಟಕದಲ್ಲಿ ಓಟ್ ಚೋರಿ ಮಾಡಿ ನೀವು ಗೆದ್ರ ಅಂದ್ರೆ ನೀವು ಗೆದ್ದಾಗ ಸರಿ ಇದೆ, ಬಿಜೆಪಿ ಗೆದ್ದಾಗ ಸರಿ ಇಲ್ಲ. ಇದು ನಿಮ್ಮ ಪಾಲಿಸಿ. ಇದನ್ನ ನಾವು ಯಾರು ಒಪ್ಪಲ್ಲ, ಜನರು ಒಪ್ಪಲ್ಲ.
ಈಗ ಬಾಗಲಕೋಟೆ.
ಇವತ್ತಿನ ಎಲೆಕ್ಷನ್, ಇವತ್ತಿನ ರಿಸಲ್ಟ್ ಈ ನವೆಂಬರ್ ಕ್ರಾಂತಿ ಏನಾದ್ರು ಪರಿಣಾಮ ಬೀರುತ್ತಾ ರಾಜ್ಯ?
ಕರ್ನಾಟಕ ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ನಮ್ಮ ಪ್ರಶ್ನೆ ಅಲ್ಲ. ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥದ್ದು ನಮ್ಮ ಕಳಕಳಿ. ಕಾಂಗ್ರೆಸ್ ಪಾರ್ಟಿ 135 ಸೀಟ್ ಗೆದ್ದಿದೆ, ಅವ್ರು ಯಾರನ್ನು ಬೇಕಾದ್ರೆ ಮುಖ್ಯಮಂತ್ರಿ ಮಾಡ್ಕೊಳ್ಳಿ, ನಮ್ಗೇನು ಸಂಬಂಧ? ಅದು ಅವರ ಪಾರ್ಟಿಯ ಆಂತರಿಕ ವಿಚಾರ. ನಮಗೆ ಬೇಕಾಗಿರೋದು ನೀವು ಗ್ಯಾರಂಟಿ ಹೆಸರಲ್ಲಿ ಎಲ್ಲ ಹಣವನ್ನ ಲೂಟ್ ಮಾಡಿದ್ರಿ. ನೀವು ಕರ್ನಾಟಕದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇಲ್ಲ. ಗುಂಡಿ ಬಿದ್ದ ರಸ್ತೆಗಳಲ್ಲಿ ಜನ ಬಿದ್ದು ಸಾಯ್ತಾ ಇದ್ದಾರೆ, ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಇವತ್ತು ಮಕ್ಕಳು ಬಸ್ ಬರಲ್ಲ ಅಂತ ಸ್ಟ್ರೈಕ್ ಕೂರ್ತಿದ್ದಾರೆ. ಯಾಕೆಂದ್ರೆ ಬಸ್ ಅನ್ನು ರಿಪೇರಿ ಮಾಡಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ಡೀಸೆಲ್ ಹಾಕಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಕಬ್ಬು ಬೆಳೆಗಾರರು ಅಲ್ಲಿ ಇಡೀ ಸಾಯ್ತಾ ಇದ್ದಾರೆ, ಸುಡ್ತಾ ಇದ್ದಾರೆ, ಅವ್ರಿಗೆ ನೀವು ನ್ಯಾಯ ಕೊಡ್ತಾ ಇಲ್ಲ. ನೆರೆ ಬಂದಿದೆ, ನೆರೆಗೆ ಪರಿಹಾರ ಕೊಟ್ಟಿಲ್ಲ.
ಪೆಟ್ರೋಲ್ಗೆ ಜಾಸ್ತಿ ಮಾಡ್ರಿ, ವಿದ್ಯುತ್ಗೆ ಜಾಸ್ತಿ ಮಾಡಿದ್ರಿ, ಕಸದ ರೇಟ್ ಜಾಸ್ತಿ ಮಾಡಿದ್ರಿ, ಎಲ್ಲವನ್ನ ಜಾಸ್ತಿ ಮಾಡಿದ್ರಿ. ನಿಮ್ಮ ಆ ದುಡ್ಡು ಎಲ್ಲೋಗ್ತಿದೆ ಸಿದ್ದರಾಮಯ್ಯನವರೇ? ನಿಮ್ಮ ಕಾಂಗ್ರೆಸ್ ನಾಯಕರ ಪಾಕೆಟ್ಗಳಿಗೆ ಹೋಗ್ತಿದೆ. ಒಬ್ಬ ಒಬ್ಬ ಉಸ್ತುವಾರಿ ಸಚಿವರು ಹೋಗಿ ಜಿಲ್ಲೆಗಳಲ್ಲಿ ಮೀಟಿಂಗ್ ಮಾಡ್ತಾ ಇಲ್ಲ. ಯಾವುದೇ ಜಿಲ್ಲೆಯಲ್ಲಿ ರಿವ್ಯೂ ಮೀಟಿಂಗ್ ಇಲ್ಲ. ಮುಖ್ಯಮಂತ್ರಿಗಳು ಹೋದ್ರೆ ಚಾಪರ್ ಅಲ್ಲಿ ಹೋಗ್ತಾರೆ, ನೆಲ ಅವರಿಗೆ ಗೊತ್ತೇ ಇಲ್ಲ, ರಸ್ತೆ ಹೇಗಿದೆ ಗೊತ್ತಿಲ್ಲ. ಇದು ಕರ್ನಾಟಕ ರಾಜ್ಯ. ನಿಮ್ಮ ತಪ್ಪುಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕಾಗಿ, ನಿಮ್ಮ ವೈಫಲ್ಯವನ್ನ ಮುಚ್ಚಿಟ್ಕೊಳ್ಳೋದಕ್ಕಾಗಿ ಇವತ್ತು ನೀವು ನವೆಂಬರ್ ಕ್ರಾಂತಿ, ಮಂತ್ರಿಗಳ ಬದಲಾವಣೆ, ಮುಖ್ಯಮಂತ್ರಿಗಳ ಬದಲಾವಣೆ ಇದನ್ನ ಡೈವರ್ಟ್ ಮಾಡಕ್ಕೆ ಹೊರಟಿದ್ದೀರಿ. RSS ಮೇಲೆ ಬ್ಯಾನ್ ಮಾಡು, ಇನ್ನೂ ಯಾವುದೋ ಒಂದು ಕತೆ ಹೇಳು, ಎವ್ರಿಡೇ ಕತೆ ಹೇಳಿ ನಮ್ಮನ್ನು ಮರೆಸ್ಬೇಕಂತಿದ್ದೀರಿ. ಆದ್ರೆ ರಾಜ್ಯದ ಜನ ಮರೆಯಲ್ಲ.
ಈಗ ನಿನ್ನೆ ಬಾಗಲ ಫ್ಯಾಕ್ಟರಿಗಳನ್ನ ಬೆಂಕಿ ಹಚ್ಚಿದ್ದಾರೆ. ಅದು ಈ ಫ್ಯಾಕ್ಟರಿ ಅವರು ಮಾಡಿರುವಂಥದ್ದು. ಅದಕ್ಕೆ ಬಿಜೆಪಿ ಅವರೊಟ್ಟಿಗೆ ನಿಲ್ಲುತ್ತಾ ಕೃಷಿ ಸಚಿವರಾಗಿ ನೀವು?
ಇಲ್ಲಿ ಬಹಳ ಪ್ರಶ್ನೆ ಇರುವಂತದ್ದು, ನಮ್ಮ ರೈತರ ಪರವಾಗಿ ಸರ್ಕಾರ ನಿಲ್ಬೇಕು. ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಒಂದು ಟನ್ನಿಗೆ 3,500 ರೂಪಾಯಿಯನ್ನು ಕೊಡಬೇಕು ಅಂತ ಸ್ಪಷ್ಟ ಮಾಡಿದೆ. ಈ 3,500ವನ್ನ ಕೊಡಿಸುವಂತ ಜವಾಬ್ದಾರಿ ಯಾರ್ದು? ರಾಜ್ಯ ಸರ್ಕಾರದ್ದು. ಯಾವ ಫ್ಯಾಕ್ಟರಿಯವರು ಯಾವ ಪಕ್ಷದವರು ಮುಖ್ಯ ಅಲ್ಲ, ಎಲ್ಲಾ ಪಕ್ಷದವರು ಫ್ಯಾಕ್ಟರಿ ಓನರ್ಸ್ ಇದ್ದಾರೆ. ಪ್ರಶ್ನೆ ಇರುವಂತದ್ದು ನಮ್ಮ ರೈತರಿಗೆ ನ್ಯಾಯ ಸಿಗುವುದಕ್ಕೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು? ಈ ಜವಾಬ್ದಾರಿಯನ್ನ ನೀವು ನಿರ್ವಹಣೆ ಮಾಡಿ, ಆವಾಗ ರೈತರು ಶಾಂತ ಆಗ್ತಾರೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.